ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಆಲೂಗಡ್ಡೆ ಬಟಾಣಿ ಹಾಕಿದ ಸಾಗು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ಸ್ಪೆಷಲ್ ಇದರೊಳಗೆ ಒಂದು ಮಸಾಲೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾವುದಂತ ತೋರಿಸ್ಕೊಡ್ತೀನಿ ಬನ್ನಿ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಬಟಾಣಿ ಆಲೂಗಡ್ಡೆ ಹಾಕಿದ ಒಂದು ಸಾಗು ಮಾಡೋಣ. ಈರುಳ್ಳಿ ಖಾರ ಮಾಡಿಟ್ಟಿದ್ದೀನಿ, ಅಂದರೆ ಕಡಲೆ ಬೀಜ, ಈರುಳ್ಳಿ, ಸ್ವಲ್ಪ ಅರಿಶಿನ, ಕರಿಬೇವು ಇದೆಲ್ಲ ಹಾಕಿ ನಾನು ಹುರಿದು ಈ ಥರ ಮಾಡಿಟ್ಟಿದ್ದೀನಿ. ಇದನ್ನ ಸ್ವಲ್ಪ ಪುಡಿ ಮಾಡ್ಕೊತೀನಿ, ರುಬ್ಕೊತೀನಿ. ಇದೇ ಸ್ಪೆಷಲ್ ಇವತ್ತು. ಈಗ ಒಂದು ಐದು ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಸಾಸಿವೆ ಹಾಕ್ಕೊತೀನಿ ಒಂದು ಅರ್ಧ ಸ್ಪೂನು. ಚಟ್ಪಟ ಅಂತ ಇದೆ. ಈರುಳ್ಳಿ ಒಂದು ದಪ್ಪದು ನಾನು ಈರುಳ್ಳಿ ಚಾಪ್ನರೊಳಗೆ ಕಟ್ ಮಾಡಿಕೊಂಡೆ, ಅದು ಹಾಕ್ಕೊತೀನಿ. ಚೆನ್ನಾಗೆ ಸ್ವಲ್ಪ ಕಲರ್ ಚೇಂಜ್ ಆಗಾಗಂತ ಹುರ್ಕೊಂಡ್ಬಿಡೋಣ ಮಧ್ಯಮ ಉರಿಯೊಳಗೆ. ನೋಡಿ, ಈರುಳ್ಳಿ ಚೆನ್ನಾಗಿ ಕೆಂಪಾಗಿದೆ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಅದೂ ಅಷ್ಟೇ ಹಸಿ ವಾಸನೆ ಹೋಗೋಗಂತ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮಟೊ ರುಬ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಈರುಳ್ಳಿ ಚಾಪ್ನರ್ ಒಳಗಡೆನೆ ನಾನು ಟೊಮಟೊನ ಲೈಟಾಗಿ ರುಬ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ತುಂಬ ಒಂದು ಸ್ಪೂನ್ ಫುಲ್ಲು ಈ ಸ್ಪೂನ್ ಫುಲ್ಲು ತುಂಬಿಸ್ಕೊಂಡು ಒಂದು ಸ್ಪೂನಷ್ಟು ಧನಿಯಾ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಪಕ್ಕದೊಳಗೆಲ್ಲ ತುಂಬ ಸೌಂಡ್ ಬರ್ತೈತೆ. ನನಗೆ ಡೈರೆಕ್ಟಾಗಿ ಹೀಗೆ ಮಾಡಿ ಹಾಕ್ತಾಯಿದ್ದೀನಿ, ಬೇಜಾರು ಮಾಡ್ಕೊಬೇಡಿ. ನನಗೆ ವಾಯ್ಸ್ ರೆಕಾರ್ಡಿಂಗ್ ಹಾಕೋಕ್ಕೆ ಬರಲ್ಲ, ಹಾಗಾಗಿ ನಾನು ಅಕ್ಕಪಕ್ಕದೊಳಗೆಲ್ಲ ಮನೆ ಕಟ್ತಿದ್ದಾರೆ, ಹಾಗಾಗಿ ತುಂಬ ಸೌಂಡ್ ಬರ್ತಿದೆ. ರಾತ್ರಿ ಹತ್ತು ಗಂಟೆ ಆದರೂ ಕೆಲಸ ಮಾಡ್ತಾ ಇರ್ತಾರೆ, ಏನಂತಾನೆ ಗೊತ್ತಿಲ್ಲ, ಬೇಗ ಆಗಲಿ ಅಂತಲೇ ಏನೋ ಇರ್ಬೋದು. ಹಾಗಾಗಿ ಸ್ವಲ್ಪ ನನಗೆ ತೊಂದರೆ ಆಗ್ತಿದೆ, ನೀವು ಬೇಜಾರು ಮಾಡ್ಕೊಬೇಡಿ. ಈರುಳ್ಳಿ, ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಅರಿಶಿನ ಇದ್ರದ್ದು ಇದು ಮಿಶ್ರಣ ಇದು ಹಾಕ್ಕೊತೀನಿ, ತುಂಬ ಟೇಸ್ಟಾಗಿರ್ತೈತೆ. ದಪ್ಪದು ಒಂದು ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಮತ್ತು ಬಟಾಣಿ ತೊಗೊಂಡಿದ್ದೀನಿ ಒಂದು ಬಟ್ಲಷ್ಟು, ಅದು ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ, ಟೇಸ್ಟಿಗೆ ತುಂಬ ಚೆನ್ನಾಗಿರ್ತೈತೆ. ಈಗ ಯಾವ ಅದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಡ್ರಿ. ನಾನು ಒಂದು ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ, ತುಂಬ ತೀರಾ ನೀರು ಹಾಕಲ್ಲ ಪೂರಿಗಿದು. ಪೂರಿ, ಅನ್ನ, ಚಪಾತಿ ಯಾವುದಕ್ಕೆ ಬೇಕಂದರೆ ಬಳಸ್ಕೊಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ನೋಡಿ, ಈ ಅದಕ್ಕೆ ಇಟ್ಕೊಂಡಿದ್ದೀನಿ ನಾನು. ಈಗ ಕುಕ್ಕರ್ ಮುಚ್ಚೋಣ.
ಈಗ ಕುಕ್ಕರ್ ಮುಚ್ಚಿದ್ದೀನಿ, ಎರಡು ವಿಸಲ್ ಬಂದರೆ ಸಾಕು. ನೋಡಿ, ಚೆನ್ನಾಗೆ ಬೆಂದಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ.